ಇದು ಬಂದ್ಬಿಟ್ಟು ಒಂದು ತಿಂಗಳ ಅರ್ನಿಂಗ್ಸ್, ಅಂದರೆ ನಾನು ಜಾಯ್ನ್ ಆದಾಗಿಂದ ಇಲ್ಲಿವರೆಗಿನ earnings.
So guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಡೈರೆಕ್ಟಾಗಿ ಪಿಕಪ್ಪಿಂದ. ಇವಾಗ ಒಂದು ಆರ್ಡ್ರ್ ಬಿದ್ದಿದೆ, ಆರ್ಡ್ರನ್ನ ಪಿಕ್ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತಿನ ಫಸ್ಟ್ ಆರ್ಡ್ರ್ ಬಂದ್ಬಿಟ್ಟು ಇದೇ ಆಗಿರುತ್ತೆ. ಐವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ ಗುರು. ಫಸ್ಟ್ ಆರ್ಡ್ರನ್ನ ಐವತ್ತೇಳು ರೂಪಾಯಿ ಸಿಕ್ಕಿರೋದು ತುಂಬಾ ಖುಷಿ. ಇವಾಗ ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಲಾಗಲ್ಲಿ ನೋಡಿದ್ರಲ್ಲ, ನಿನ್ನೆ ಲಾಗು ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಚೆನ್ನಾಗಿರುವಂಥ ವೀಡಿಯೋಸ್ನ ತಗೊಂಡು ಬರೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಬನ್ನಿ, ಇವಾಗ ನಾನು ಈ ಒಂದು ಆರ್ಡ್ರನ್ನ ಪಿಕ್ ಮಾಡಿಬಿಟ್ಟು ಡ್ರಾಪ್ ಮಾಡೋದಕ್ಕೆ ಹೋಗ್ತೀನಿ. ಡ್ರಾಪ್ ಮಾಡಿ ಮತ್ತೆ ರಿಟರ್ನ್ ಬರ್ತಾ ಸಿಗ್ತೀನಿ. ಸೊ ಗೈಸ್, ಇವಾಗ ಮತ್ತೆ ಒಂದು ಆರ್ಡ್ರನ್ನ ಪಿಕ್ ಮಾಡಿ ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ಅಪಾರ್ಟ್ಮೆಂಟ್ ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಮೇಲೆ ಇದೆ, ಇಲ್ಲಿಂದ ಕಾಣಿಸ್ತಾ ಇಲ್ಲ, ಇದು ಮುಂದ್ಗಡೆ ಗೋಡೆ ಅಡ್ಡ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಟ್ವೆಂಟಿ ಫ್ಲೋರ್ಸ್ ಅಪಾರ್ಟ್ಮೆಂಟ್ ಇದು. ಇವಾಗ ನಾನು ಬಂದುಬಿಟ್ಟು ಸೆವೆಂತ್ ಫ್ಲೋರಲ್ಲಿದ್ದೀನಿ. ಸೆವೆಂತ್ ಫ್ಲೋರಲ್ಲಿ ನನ್ನ ಒಂದು ಡ್ರಾಪ್ ಇದ್ದಿದ್ದು, ಡ್ರಾಪ್ ಮಾಡಿದ್ದೀನಿ. ಡ್ರಾಪ್ ಮಾಡಿ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. zomato ಡೆಲಿವರಿ ಬಾಯ್ಗಳಿಗೆ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರೆ, ಯಾವುದೇ ರೀತಿಯಾಗಿರುವಂಥ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸರ್ವಿಸ್ ಲಿಫ್ಟಲ್ಲೇ ಹೋಗಬೇಕು. ಡೆಲಿವರಿ ಬಾಯ್ಸ್, ಯಾವುದೇ ಡೆಲಿವರಿ ಬಾಯ್ಸ್ ಆಗಿರಲಿ, ಸರ್ವಿಸ್ ಲಿಫ್ಟ್ ಮಾತ್ರ ಯೂಸ್ ಮಾಡಬೇಕು. ಈ ಥರ ಲಿಫ್ಟ್ಗಳನ್ನು ಅಂದರೆ ಕಸ್ಟಮರು ಇಲ್ಲಿರುವಂಥ ರೆಸಿಡೆನ್ಸಿ ಪರ್ಸನ್ಸು ಹೋಗ್ತಾರೆ ಬರ್ತಾರಲ್ಲ, ಆ ಥರ ಲಿಫ್ಟ್ನ ಯೂಸ್ ಮಾಡೋಂಗಿಲ್ಲ. ಈ ಥರ ಇರುತ್ತೆ ಸರ್ವಿಸ್ ಲಿಫ್ಟು. ಈ ಥರ ಸರ್ವಿಸ್ ಲಿಫ್ಟ್ನ ಯೂಸ್ ಮಾಡ್ಕೊಂಡು ಹೋಗಬೇಕು. ನೋಡಿ, ಇಪ್ಪತ್ತು ಫ್ಲೋರು ಇರುವಂಥ ಒಂದು ಅಪಾರ್ಟ್ಮೆಂಟು. ಇವಾಗ ನಾನು ಹೋಗಬೇಕು ಗ್ರೌಂಡ್ ಫ್ಲೋರು. ಇಲ್ಲಿಂದ ಮತ್ತೆ ಒಂದು ಆರ್ಡ್ರ್, ಅಂದರೆ ಡಬಲ್ ಪಿಕ್ ಇತ್ತು, ಎರಡು ಆರ್ಡ್ರನ್ನು ಪಿಕ್ ಮಾಡ್ಕೊಂಬಂದಿದ್ದೀನಿ, ಡಬಲ್ ಆರ್ಡ್ರು. ಇವಾಗ ಇನ್ನೊಂದು ಆರ್ಡ್ರು ಡ್ರಾಪ್ ಮಾಡೋದಕ್ಕೆ ಹೋಗಬೇಕು, ಅದು ಭೂಪ್ಸಂದ್ರ ಕಡೆ ಇದೆ. ಬನ್ನಿ ಹೋಗೋಣ.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಇವತ್ತಿನ ಅರ್ನಿಂಗ್ಸು. ಇವತ್ತು ಆರ್ಡ್ರಿಂದ ಆರುನೂರ ಒಂಬತ್ತು ರೂಪಾಯಿ ಪೇ ಮಾಡಿದ್ದಾನೆ. ಅಲ್ಲಿಂದ ನನಗೆ ಇನ್ಸೆಂಟಿವ್ ಅಂತ ಎರಡು ನೂರ ಹತ್ತು ರೂಪಾಯಿ ಕೊಟ್ಟಿದ್ದಾನೆ. ಟೋಟಲ್ ಆಗಿ ಎಂಟುನೂರ ಹತ್ತೊಂಬತ್ತು ರೂಪಾಯಿ ಇವತ್ತಿಂದು ನಾನು ಗಳಿಕೆ ಮಾಡಿರೋದು. ಇದು ನೋಡ್ತಾ ಇದ್ದೀರಲ್ಲ, ಇದು ನಿನ್ನೆದು. ನಿನ್ನೆ ಇನ್ಸೆಂಟಿವ್ ನಾಲ್ಕುನೂರ ಐವತ್ತು, ಆರ್ಡ್ರ್ ಪೇ ಸೆವೆನ್ ಹಂಡ್ರೆಡ್ ಬಂದಿತ್ತು. ಇದು ಮೊನ್ನೆದು ಅಂದರೆ ನಾಲ್ಕನೇ ತಾರೀಕು ನೈನ್ ನೈಂಟಿ ಆಗಿದೆ, ಇನ್ಸೆಂಟಿವ್ ಮೂರುನೂರ ಇಪ್ಪತ್ತೈದು. ಅದಕ್ಕಿಂತ ಹಿಂದೆ ದಿವಸ ಅಂದರೆ ಎರಡನೇ ತಾರೀಕು, ಮೂರನೇ ತಾರೀಕು ನಾನು ವರ್ಕ್ ಮಾಡಲಿಲ್ಲ, ಮಳೆ ಬಂತು ಅಂತ. ಎರಡನೇ ತಾರೀಕು ವರ್ಕ್ ಮಾಡಿದ್ದು ಫೋರ್ ಫಿಫ್ಟಿ ಅಷ್ಟೇ, ಇನ್ಸೆಂಟಿವ್ ಟೂ ಹಂಡ್ರೆಡು ಆ ಥರ ಬಂದಿತ್ತು. ಇದು ಬಂದ್ಬಿಟ್ಟು ಒಂದನೇ ತಾರೀಕುದು ಸೆವೆನ್ ಹಂಡ್ರೆಡ್ ಪ್ಲಸ್ ಆಗಿತ್ತು. ಹಾಂ, ಇಲ್ಲಿದೆ ನೋಡಿ ಬಿಗ್ ಅರ್ನಿಂಗ್ ಆದ ಡೇ, ಇದು ರಂಜಾನ್ ದಿವಸದ್ದು ಎರಡು ಸಾವಿರ ಆಗಿತ್ತು ಅವತ್ತು. ಆಮೇಲೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಈ ಮಂತ್ನ ಒಂದು ಪ್ರೊಸೆಸ್ಸು. ಈ ಮಂತಲ್ಲಿ ಬಂದ್ಬಿಟ್ಟು ಆರು ಸಾವಿರದ ಒಂದು ನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಆರು ಸಾವಿರದ ಒಂದು ನೂರು ಅರ್ನಿಂಗಲ್ಲಿ ಮೂರನೇ ತಾರೀಕು ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಅವತ್ತು ಜೀರೋ ತೋರಿಸ್ತಾ ಇದೆ ನೋಡಿ. ಎರಡು ದಿವಸ ಕಡಿಮೆ ಕಡಿಮೆ ಆಗಿದೆ, ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ದಿವಸನೂ ಕೂಡ ನನಗೆ ಏಯ್ಟ್ ಹಂಡ್ರೆಡ್ಗಿಂತ ಕೆಳಗಡೆ ಆಗಿರೋದು. ಅದೇ ಕಡಿಮೆ ಆಗಿರೋದಕ್ಕೆ ಈ ಒಂದು ವಾರ ಅಂದರೆ ದುಡ್ಡು ಕಡಿಮೆ ಬರುತ್ತೆ. ಇದು ಬಂದ್ಬಿಟ್ಟು ಒಂದು ತಿಂಗಳದು ಅರ್ನಿಂಗ್ಸಲ್ಲಿ ವೀಕ್ಲಿ ತೋರಿಸ್ತಾರೆ. ಅಂದರೆ ನಾನು ಜಾಯ್ನ್ ಆಗಿದ್ದು ಹತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದ ಹದಿನಾರು ಏಳ್ನೂರ ಇಪ್ಪತ್ತೊಂಬತ್ತು ಈ ಥರ ವಾರ ವಾರದ್ದು ಸಪ್ರೇಟ್ ಸಪ್ರೇಟು. ಈ ಒಂದು ಒಂದನೇ ತಾರೀಕಿಂದ ಆರನೇ ತಾರೀಕುವರೆಗೂ ನಾಲ್ಕು ಸಾವಿರದ ಒಂದು ನೂರು ರೂಪಾಯಿ ಆಗಿದೆ. ನಾಲ್ಕು ಸಾವಿರದ ಒಂದು ನೂರಲ್ಲಿ ನನಗೆ ಎಷ್ಟು ಕೊಡ್ತಾನೆ ಈ ವಾರ ನೋಡಬೇಕು. ಒಂದು ಕ್ಯಾಶು ಎಲ್ಲ ಕಲೆಕ್ಟ್ ಆಗಿರೋದು ಎಲ್ಲ ತೆಗೆದು, ಮತ್ತು ನಾನು ಗಿಗ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿರ್ತೀನಲ್ಲ ಅದನ್ನೆಲ್ಲ ತೆಗೆದು ಕೈಗೆ ಎಷ್ಟು ಬರುತ್ತೆ ಅಂತ ನೋಡಬೇಕಷ್ಟೆ. ಮತ್ತು ನಾಳೆ ನೋಡೋದಲ್ಲಿ ಸಿಗ್ತೀನಿ.